ಈ ಸೇವೆ ನಿರಂತರವಾಗಿ ಇಪ್ಪತ್ತಾರನೇ ವರ್ಷಕ್ಕೆ ಬಂದು ನಿಂತಿದೆ.
ಆ ಯಮ್ಮ ಶಕ್ತಿ ಇರೋದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ.
ಈ ಸಾಮೂಹಿಕ ವಿವಾಹ ನಿಲ್ಲೋದಿಲ್ಲ. ನಿಲ್ಲೋದಕ್ಕೆ ಯಾರು ಪ್ರಯತ್ನ ಪಟ್ಟು ಪಟ್ಟರೂ ಅವರು ಉಳಿಯೋದಿಲ್ಲ.
ನೀವು ಇರೋವರೆಗೂ ಇದನ್ನು ಮುಂದುವರಿಸಿ ಅಂತೇಳಿ ಎಲ್ಲರೂ ಇವರಿಗೆ ಮನವಿ ಮಾಡ್ಕೊಂಡಿರೋದಕ್ಕೆ ಮುಂದುವರಿಸ್ತಾ ಇದ್ದಾರೆ.
ಎಲ್ಲರೂ ಬಂದು ವಧುವರರಿಗೆ ಆಶೀರ್ವಾದ ಮಾಡಿ.
ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಆಶ್ರಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿದ್ದು, ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಇಪ್ಪತ್ತಾರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹಕ್ಕೆ ಆಸಕ್ತಿ ಉಳ್ಳ ವಧುವರರು, ಪೋಷಕರು ಅನುಕೂಲ ಆಗಲಿ ಅಂತೇಳಿ ಎಲ್ಲ ಪಾರ್ಕ್ಗಳಲ್ಲಿ, ಎಲ್ಲ ದೇವಾಲಯಗಳಲ್ಲಿ ಈ ಒಂದು ಬ್ಯಾನರನ್ನು ಅಳವಡಿಸಿ ಅವರು ಅನುಕೂಲ ಆಗಲಿ, ಆ ಡೇಟನ್ನು ನೋಡಿಕೊಂಡು ಆಸಕ್ತಿ ಉಳ್ಳ ವಧುವರರು ನೋಂದಾಯಿಸ್ಕೊಳ್ಳೋಕೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಮೊನ್ನೆ ನಮ್ಮ ವೇದಿಕೆಯ ಎಲ್ಲ ಸದಸ್ಯರು ಎಚ್ ಕೆ ಮುತ್ತಪ್ಪ ಇರ್ಬೋದು, ಜೆ ಆರ್ ದಾಮೋದರ ನಾಯ್ಡು ಇರ್ಬೋದು, ಆರ್ ನಾರಾಯಣ ಸ್ವಾಮಿ ಇರ್ಬೋದು, ಸಿ ಮುತ್ತಪ್ಪ ಇರ್ಬೋದು, ವೆಂಕಟೇಶ್ ಇರ್ಬೋದು, ಇನ್ನೋರ್ವ ಆರ್ ಆರ್ ನಾರಾಯಣ ಸ್ವಾಮಿ ಎಲ್ಲರೂ ಒಟ್ಟಿಗೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ಪತ್ ಪ್ರೆಸ್ ಕ್ಲಬ್ಬಲ್ಲಿ ಮಾಧ್ಯಮದ ಮುಖೇನ ಪ್ರಾರ್ಥನೆಯನ್ನು ಒಂದು ಹೇಳಿಕೆಯನ್ನು ಕೊಟ್ಟಿದ್ವಿ. ಇವತ್ತು ನಾಮಫಲಕ, ಇವತ್ತು ಒಂದು ಬ್ಯಾನರನ್ನು ನಮ್ಮ ಈ ಒಂದು ಸತ್ಕಾರ್ಯದಲ್ಲಿ ಸಾಮೂಹಿಕ ವಿವಾಹ ಮಾಡೋದು ದೊಡ್ಡದಲ್ಲ, ಅದು ವ್ಯವಸ್ಥೆ ಮುಖ್ಯ. ಆ ವ್ಯವಸ್ಥೆಗೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಮ್ಮ ಹಿರಿಯರು, ಯುವಕರು, ನಮ್ಮ ಮಾತೆಯರು ಎಲ್ಲರೂ ಸೇರಿ ಇವತ್ತು ಸಾರ್ವಜನಿಕರಿಗಾಗಿ ಒಂದು ಇವತ್ತು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ಸುಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಇರ್ಬೋದು, ವಿಶ್ವನಾಥ್ ಇರ್ಬೋದು, ಪುಟ್ಟರಾಜು ಇರ್ಬೋದು, ಚಂದ್ರಪ್ಪ ಇರ್ಬೋದು, ವೆಂಕಟೇಶ್ ಇರ್ಬೋದು, ಮುರಳಿ, ಶಂಕರ್, ಆನಂದ್, ಆರ್ ಜೆ ಪರಮೇಶ್ವರ್ ಗುಪ್ತಾ, ನಮ್ಮ ವಿಶ್ವಕರ್ಮ ಮಹಾಮಂಡಲದ ಗೌರವಾಧ್ಯಕ್ಷರಂಥ ಮರಿಯಾಚಾರಿ, ಶಿವು, ನಮ್ಮ ಸತೀಶ್, ಯಡಿಯೂರು ಸತೀಶು, ಗುಂಡ, ನಮ್ಮ ಬಸವ, ಭವಾನಿನಗರದ ಕನ್ನಡ ಯುವಕರ ಸಂಘದ ಅಧ್ಯಕ್ಷರಂಥ ಬಸವರಾಜು, ಮತ್ತು ನಮ್ಮೆಲ್ಲ ರವಿ, ಹಿಂದೆ ಧರ್ಮದರ್ಶಿಯಾಗಿ ಕೆಲಸ ಮಾಡಿದಂತಕ್ಕಂಥ ರವಿಕುಮಾರ್ ಇರ್ಬೋದು, ಎಚ್ ಹನುಮಂತರಾಯಪ್ಪ ಇರ್ಬೋದು, ನಮ್ಮ ಮಂಜುನಾಥ್ ಇರ್ಬೋದು, ಜಯನಗರ ಸೆವೆನ್ ಬ್ಲಾಕ್ ಸುನೀಲ ಇರ್ಬೋದು, ನಮ್ಮ ಅನಿತಾ ಭಾರದ್ವಾಜ್ ಮಹಿಳಾ ಸಂಘದ ಕಾರ್ಯದರ್ಶಿ ಆದಂಥ ಅನಿತಾ ಭಾರದ್ವಾಜ್ ಇರ್ಬೋದು, banashankari ಯ ರತ್ನಮ್ಮ ಇರ್ಬೋದು, ಸರ್ಬಂಡೆಪಾಳ್ಯ ಉಮಾ ಇರ್ಬೋದು, ಕರಿಸಂದ್ರ ಬಾಬು ಇರ್ಬೋದು, ಎಲ್ಲರೂ ನಮ್ಮೆಲ್ಲ ನಮ್ಮ ಕುಸ್ತಿ ಪಟು ಮತ್ತು ಅವ್ರದ್ದೇ ಆದಂಥ ವಿಶೇಷವಾಗಿ ನಮ್ಮ ನಾಗರಾಜ್ ಇರ್ಬೋದು, ಎಲ್ಲರೂ ನೂರಾರು ಹಿರಿಯರು, ಯುವಕರು, ತಾಯಂದಿರು ಹಿಂದೊಂದು ದಿವಸದಿಂದ ಹಿಡಿದು ಹೆಣ್ಮಕ್ಳಿಗೆ ಬಳೆ ತೋರಿಸೋವಂಥ ಕಾರ್ಯಕ್ರಮ ಎಲ್ಲ ಅವರೇ ಯೋಜನೆ ಮಾಡ್ತಾರೆ. ಬರ್ತಕ್ಕಂಥವ್ರಿಗೆ ಬನ್ನಿ, ಪ್ರಸಾದ ತಗೊಳ್ಳಿ, ತಾಯಿ ಪ್ರಸಾದ ಅಂತ ಹೇಳೋದೇ ಒಂದು ಸೇವೆ, ನೀರು ಕೊಡೋದೇ ಒಂದು ಸೇವೆ, ಹೂನಾರ ಕೊಡೋದೇ ಒಂದು ಸೇವೆ, ಕಂಕಣದಾರ, ಪೇಟ, ಹೂನ ಎಲ್ಲ ಕಾಲುಂಗುರ ಇದೆಲ್ಲ ಕೊಡೋದೇ ಒಂದು ಸೇವೆ, ವ್ಯವಸ್ಥೆ ಮಾಡೋದೇ ಒಂದು ಸೇವೆ. ಇದರಲ್ಲಿ ಎಲ್ಲರೂ ಭಾಗಿಯಾಗ್ತಾರೆ. ಅವ್ರಿಗೆ ಅವ್ರು ಭಾಗಿಯಾಗಿರ್ತಕ್ಕಂಥ ನೂರಾರು ಜನ ನನ್ನ ಹಿತೈಷಿಗಳಿಗೆ, ಸ್ನೇಹಿತರಿಗೆ, ಹಿರಿಯರಿಗೆ, ತಾಯಂದಿರಿಗೆ ನಾನು ತಾಯಿ ಬನಶಂಕರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಅವ್ರ ಕುಟುಂಬ ಅವರು ನೂರು ವರ್ಷಗಳ ಕಾಲ ಆರೋಗ್ಯ ಭಾಗ್ಯ ಕೊಡಲಿ. ಈ ಸೇವೆ ನಿರಂತರವಾಗಿ ಇಪ್ಪತ್ತಾರನೇ ವರ್ಷಕ್ಕೆ ಬಂದು ನಿಂತಿದೆ. ಯಾರಾದರೂ ಸಹಿತ ಮುಂದೆ ನಡಿ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಆ ತಾಯಿ ಸನ್ನಿಧಾನ ನಡಿಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೇ.
ಜೈವರಕ್ಷಣಾ ರಕ್ಷಣಾ ವೇದಿಕೆ ಬೆಂಗಳೂರು ನಗರ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ. ಸುಮಾರು ಇಪ್ಪತ್ತು ವರ್ಷ ಕಾರ್ಯಕ್ರಮ ಮಾಡಬೇಕು ಅಂದರೆ ಸಾಮಾನ್ಯ ಅಲ್ಲ. ಆ ಯಮ್ಮ ಎಲ್ಲೋ ಆ ಯಮ್ಮಂದು ಶಕ್ತಿ ಇದೆ. ಆ ಶಕ್ತಿ ಇರೋದಕ್ಕೆ ಇಷ್ಟೊಂದು ಜೋಡಿ ಈ ವರ್ ಈ ವರ್ಷಕ್ಕೆ ಇಪ್ಪತ್ತನೇ ವರ್ಷ ಕಾರ್ಯಕ್ರಮ ಮಾಡಬೇಕು ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ಕಷ್ಟ ಅದೇನಿದೆ ಅಂತ ಅವರೊಬ್ಬರು ಗೊತ್ತು, ಕೆಲವ್ರಿಗೆ ಹಿಂದೆ ಇರೋರು ಗೊತ್ತು. ಆದರೆ ಇದು ಆಡಂಬರ ಸುಮ್ಮನೆ ಅಲ್ಲ. ಆ ಯಮ್ಮ ಶಕ್ತಿ ಇರೋದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ.
ಅನಿಕೇತನ ಮಹಿಳಾ ಸಂಘ ಅಧ್ಯಕ್ಷರು ಅನಿತಾ ಭಾರದ್ವಾಜ್, ನಮ್ಮ ನೆಚ್ಚಿನ ನಾಯಕರು, ಸಮಾಜ ಸೇವಕರು ನಮ್ಮ ಎಚ್ ಬಸವರಾಜ್ ಅವರು, ಅವರ ನೇತೃತ್ವದಲ್ಲಿ ಇಂದು ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಎಲ್ಲರೂ ಬಂದು ವಧುವರರಿಗೆ ಆಶೀರ್ವಾದ ಮಾಡಿ ಈ ಮುಖಾಂತರ ಕೇಳ್ಕೊತೀನಿ, ನೋಂದಾಯಿಸ್ಕೊಳ್ಬೇಕೆಲ್ಲರೂ.
ಸಾಮೂಹಿಕ ವಿವಾಹ ಮಾಡ್ಕೊಂಬಂದಿದ್ದಾರೆ ಅಂದರೆ ಇದು ಭಾಳ ವಿಶೇಷವಾದ ವಿಚಾರ. ನಿಮಗೆಲ್ರಿಗೂ ಗೊತ್ತಿರಲಿ, ಎಷ್ಟೋ ಸಾಮೂಹಿಕ ವಿವಾಹ ಮಾಡ್ತೀವಿ ಅಂತೇಳಿ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ಕಡೆಯೂ ಐದು ಹತ್ತು ಮಾಡಿ ನಿಲ್ಲಿಸಿರುವಂಥ ಬೇಕಾದಷ್ಟು ಉದಾಹರಣೆಗಳಿದೆ. ಯಾವುದೇ ಒಬ್ಬರು ಎಮ್ ಎಲ್ ಎ ಆಗಲಿ, ಒಬ್ಬರು ಎಂ ಪಿ ಆಗಲಿ, ಅಧಿಕಾರ ಇರೋರೇ ಇಪ್ಪತ್ತೈದು ವರ್ಷಗಳ ಕಾಲ ಮಾಡ್ಕೊಂಬರೋಕ್ಕಾಗಿಲ್ಲ. ನಮ್ಮ ರಾಜ್ಯದಲ್ಲಿ ಧರ್ಮ ಸಂಸ್ಥೆಗಳಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಬಿಟ್ಟರೆ ಬೇರೆ ಇಪ್ಪತ್ತೈದು ಮೂವತ್ತೈದು ವರ್ಷಗಳ ಕಾಲ ಮಾಡಿರೋಂಥ ಉದಾಹರಣೆಗಳು ನನಗೆ ತಿಳಿದ ಮಟ್ಟಿಗೆ ಕಮ್ಮಿ. ನಾವು ಪ್ರಜಾಸೇವೆ ಸಂಸ್ಥೆ ಅಧ್ಯಕ್ಷರು ಮತ್ತು ಅಂಕ ಸಾಂಸ್ಕೃತಿಕ ಸಂಸ್ಥೆ ಅಧ್ಯಕ್ಷರಾಗಿ ನಾವೆಲ್ಲರೂ ಸಹಕಾರ ಮಾಡ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ಎಲ್ಲ ನಮ್ಮೆಲ್ಲ ಮುಖಂಡರುಗಳು ಬಂದು ಇದಕ್ಕೆ ಸಹಕಾರ ನೀಡ್ತಾ ಇದ್ದೀವಿ. ಬನಶಂಕರಮ್ಮ ದೇವಸ್ಥಾನದಲ್ಲೇ ಬಂದು ಭಕ್ತಾದಿಗಳು ಎಲ್ಲರನ್ನೂ ಕೇಳಿ ಹೆಸರುಗಳನ್ನ ಬರ್ಸಿ ಹೋಗಿದ್ದಾರೆ. ದೇವಸ್ಥಾನದಲ್ಲಿ ಈ ಬನಶಂಕರಮ್ಮ ಸಾಮೂಹಿಕ ವಿವಾಹ ವೇದಿಕೆದ ಅಡ್ರೆಸ್ ಕೊಡಿ ಅಂತೇಳಿ ಕೇಳ್ಕೊಂಡು ಬರ್ತಾ ಇರೋದಕ್ಕೋಸ್ಕರ ನಾವೆಲ್ಲರೂ ನಮ್ಮ ಮುಖಂಡರುಗಳೆಲ್ಲರೂ ಸೇರಿ ನಮ್ಮ ಅಣ್ಣನ್ನ ನಾವೇ ಮುಖ ನೀವು ಮುಖಂಡತ್ವ ವಹಿಸಿ ನಾವೆಲ್ಲ ನಿಂತು ಮಾಡ್ತೀವಿ ಅಂತೇಳಿ ಈ ಕಾರ್ಯಕ್ರಮನ ಮಾಡಿಸ್ತಾ ಇದ್ದೀವಿ. ಎಲ್ಲ ಜನಗಳು ಬಂದು ಈ ಒಂದು ಸದ್ಭಕ್ತಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕು. ಇಪ್ಪತ್ತೈದು ವರ್ಷದ ಮುಂಚೆ ಮದುವೆ ಆದವ್ರು, ಇಪ್ಪತ್ತೈದನೇ ವರ್ಷದಲ್ಲಿ ಮೊದಲನೇದಾಗಿ ಮದುವೆ ಆದವ್ರು ಬಂದು ಸೇವೆ ಮಾಡ್ತಾರೆ. ಆವತ್ತಿನ ದಿನ ನೋಡಿದ್ರೆ ಭಾಳ ಸಂತೋಷ ಆಗುತ್ತೆ. ಅವರೆಲ್ಲರೂ ಹೇಳ್ತಿದ್ದಾರೆ ಬಸವರಾಜಣ್ಣವ್ರಿಗೆ ಒಂದೇ ಮಾತು, ನೀವು ಇದನ್ನು ನೀವು ಇರೋವರೆಗೂ ಇದನ್ನು ಮುಂದುವರಿಸಿ ಅಂತೇಳಿ ಎಲ್ಲರೂ ಇವರಿಗೆ ಮನವಿ ಮಾಡ್ಕೊಂಡಿರೋದಕ್ಕೆ ಮುಂದುವರಿಸ್ತಾ ಇದ್ದಾರೆ. ಇನ್ನೂ ಇದೇ ರೀತಿ ನಾವೆಲ್ಲರೂ ಸಹಕಾರ ಮಾಡ್ತೀವಿ, ಮುಂದೆ ಒರೆಸಿ ಅಂತೇಳಿ ನಮ್ಮ ಅಣ್ಣವ್ರನ್ನ ಕೇಳ್ಕೊಳ್ತಾ ಇದ್ದೀವಿ. ಒಳ್ಳೇದಾಗಲಿ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಸತತವಾಗಿ ಪ್ರತಿ ವರ್ಷವೂ ಅಣ್ಣವರ ಜೊತೆಯಲ್ಲಿ ಈ ಸಾಮೂಹಿಕ ವಿವಾಹಕ್ಕೆ ಜೊತೆಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಈ ಒಳ್ಳೆಯ ಕೆಲಸಕ್ಕೆ ನೂರಾರು ವಿಘ್ನಗಳು. ಆ ರೀತಿಯಲ್ಲಿ ಈ ವರ್ಷ ನಾನು ಮಾಡೋದೇ ಇಲ್ಲಪ್ಪ, ಬೇಡ, ಯಾರನ್ನ ಮಾಡಿಕೊಳ್ಳಿ ಅನ್ನೋಂಥ ರೀತಿಯಲ್ಲಿ ತುಂಬ ನೊಂದು ಹೇಳಿದರು. ನಮಗೆ ತುಂಬ ನೋವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಒಳ್ಳೆ ಕೆಲಸ ಮಾಡುವಾಗ ಕೆಲವರು ಕಾಲು ಎಳೆಯೋದು ಜಾಸ್ತಿ. ಅದನ್ನು ಈ ಈಗೀಗ ಶುರುವಾಗಿದೆ. ಅವ್ರಿಗೆ ಆ ತಾಯಿ ಬನಶಂಕರಮ್ಮ ಒಳ್ಳೇದು ಮಾಡಲಿ ಬಯಸ್ತಾ ಈ ಸಾಮೂಹಿಕ ವಿವಾಹ ನಿಲ್ಲೋದಿಲ್ಲ. ನಿಲ್ಲೋದಕ್ಕೆ ಯಾರು ಪ್ರಯತ್ನ ಪಟ್ಟು ಪಟ್ಟರೂ ಅವರು ಉಳಿಯೋದಿಲ್ಲ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಎರಡು ಮಾಡಿ ಎರಡು ಮಾತು ಮುಗಿಸ್ತೀನಿ.